ಅಬ್ಬಾ, ಎಂಥ ಎಂಥ maggi ರೆಸಿಪಿ ನೀವು ತಿಂದಿರ್ಬೋದು, ಆದರೆ ಈ ರೀತಿ ಒಮ್ಮೆ ಸ್ಪೈಸಿ ಚೀಸಿ maggi ಮಾಡಿ ನೋಡಿ, ಖಂಡಿತ ಯಾರು ಕೂಡ ರುಚಿ ಮರೆಯಲ್ಲ. ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀರಿ ಚಿಕ್ಕವರಿಂದ ದೊಡ್ಡವರಿಗೆ ಎಲ್ಲರ ಫೇವ್ರೇಟ್ ಆಗಿರೋ maggi ರೆಸಿಪಿ, ಆದರೆ ಸ್ವಲ್ಪ ಡಿಫ್ರೆಂಟ್ ಆಗಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ನಾನಿಲ್ಲಿ ತ್ರೀ ಹಂಡ್ರೆಡ್ ಗ್ರಾಮ್ ಇದ್ದು ಎರಡು maggi ಪ್ಯಾಕೆಟನ್ನು ತಗೊಂಡಿದ್ದೀನಿ.
ಹಾಗಾಗಿ ಅದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕೋಣ, ತುಂಬ ಜಾಸ್ತಿ ಕೂಡ ನೀರು ಹಾಕಲಿಕ್ಕಿಲ್ಲ. ಇವಾಗ maggi ಪ್ಯಾಕೆಟನ್ನು ನೀರು ಕುದಿ ಬಂದಿದ್ದೆ, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಒಂದು ಸೈಡ್ ಇದನ್ನು ಇಟ್ಟಿದ್ದೀನಿ, ಇನ್ನೊಂದು ಸೈಡ್ ಇದಕ್ಕೆ ಏನು ಬೇಕು ನೋಡಿ ರಪ್ ರಪ್ಪ ರೆಡಿ ಮಾಡೋಣ. ಇಲ್ಲಿ ನಾನು ಮೀಡಿಯಮ್ ಸೈಜ್ ಮೂರು ನೀರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಇದನ್ನು ಇವಾಗ ಸಣ್ಣ ಸಣ್ಣದಾಗಿ ಚಾಪ್ ಮಾಡಬೇಕು. ಈಗ ಅಡುಗೆಯಲ್ಲಿ ಜಾಸ್ತಿ ಟೈಮ್ ಹೋಗೋದು ನಮಗೆ ಚಾಪಿಂಗ್ ಮಾಡಲಿಕ್ಕೇನೆ, ಆದರೆ ಇಂಥದ್ದೆಲ್ಲ ನಮ್ಮ ಹತ್ರ ಇದೆ, ಆದರೆ ತುಂಬ ಸಿಂಪಲ್ ಮಾಡಲಿಕ್ಕೆ ಅಡುಗೆ.
ಇದು Agaro Elite rechargeable mini electric chopper. ನೋಡಲಿಕ್ಕೆ ತುಂಬ ಚಿಕ್ಕದಾಗಿದ್ದು ಎಲ್ಲಿ ಕೂಡ ನೀವು ಇದನ್ನು ತಗೊಂಡೋಗ್ಬೋದು. ಸ್ಟೇನ್ಲೆಸ್ ಸ್ಟೀಲ್ ಬ್ಲೇಡ್ ಕೊಟ್ಟಿದ್ದಾರೆ. ಯಾವುದನ್ನು ಕೂಡ ಇದರಲ್ಲಿ ನೀವು ಈಸಿಯಾಗಿ ಚಾಪ್ ಮಾಡ್ಬೋದು. ಒಮ್ಮೆ ನೀವು ರೀಚಾರ್ಜ್ ಮಾಡಿದ್ರೆ ಫೋರ್ ಅವರ್ಸ್ ತನಕ ಇದು ಬರುತ್ತೆ. ಈ ರೀತಿ ಕೇಬಲ್ ಕೊಟ್ಟಿದ್ದಾರೆ, ನೀವು ಇದನ್ನು ಈಸಿಯಾಗಿ ಚಾರ್ಜ್ ಮಾಡ್ಬೋದು.
ಇದು ಒನ್ ಟಚ್ ಆಪರೇಷನ್, ಜಸ್ಟ್ ಈ ರೀತಿ ಪ್ರೆಸ್ ಮಾಡಿದರೆ ಆಯಿತು. ನೀವು ಸ್ವಲ್ಪ ಸೆಕೆಂಡ್ಸಲ್ಲೇ ನೋಡಿ ಯಾವ ರೀತಿ ಇದರಲ್ಲಿ ಚಾಪ್ ಆಗುತ್ತೆ ನೋಡ್ಬೋದು. ಸ್ವಲ್ಪ ದಪ್ಪ ಬೇಕಿದ್ರೆ ದಪ್ಪ, ಇನ್ನು ಕೂಡ ತೆಳ್ಳಗೆ ಸಣ್ಣಗೆ ಬೇಕಿದ್ರೆ ಯಾವ ರೀತಿ ಕೂಡ ನೀವು ಇದರಲ್ಲಿ ಈಸಿಯಾಗಿ ಚಾಪ್ ಮಾಡ್ಬೋದು. ಇವಾಗ ಆನಿಯನ್ ರೆಡಿ ಆಯಿತು. ನೆಕ್ಸ್ಟ್ ಗಾರ್ಲಿಕ್ ಇರಲಿ, ಜಿಂಜರ್ ಇರಲಿ, ಎಲ್ಲವನ್ನೂ ನೀವು ಇದರಲ್ಲಿ ಈಸಿಯಾಗಿ ಚಾಪ್ ಮಾಡ್ಬೋದು. ಸಣ್ಣ ಸಣ್ಣದಾಗಿ ಅಡುಗೆ ಮಾಡುವಾಗ ಎಲ್ಲ ಸಣ್ಣ ಫ್ಯಾಮಿಲಿಯವರಿಗೂ ತುಂಬ ಒಳ್ಳೆಯದಿದು. ಯಾವುದೇ ವೆಜಿಟೇಬಲ್ ನೀವು ಇದರಲ್ಲಿ ಚಾಪ್ ಮಾಡ್ಬೋದು. ಇಲ್ಲಿ ನಾನು ಸ್ವಲ್ಪ ಗ್ರೀನ್ ಚಿಲ್ಲೀಸ್ ಹಾಗೂ ಕೊತ್ತಂಬರಿಯನ್ನು ಕೂಡ ಹಾಕಿದ್ದೀನಿ, ಅದನ್ನು ಕೂಡ ಈಗ ಚಾಪ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಸಿಂಪಲ್ ಆಗಿ ಇದರಲ್ಲಿ ಚಾಪ್ ಆಗುತ್ತೆ ನೋಡ್ಬೋದು. ಇವಾಗ ಟೊಮೆಟೊವನ್ನು ಹಾಕೋಣ. ದೊಡ್ಡ ಸೈಜ್ ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ. ಎರಡು ಸಲ ನಾನು ಇದರಲ್ಲಿ ಹಾಕಿ ಚಾಪ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಇದನ್ನು ಸ್ವಲ್ಪ ಪ್ಯೂರಿ ರೀತಿ ಮಾಡಿದ್ದೀನಿ ನೋಡಿ, ಈ ರೀತಿ. ಇವಾಗ ನಿಮಗೆ ಇನ್ನೂ ಕೂಡ ಸಣ್ಣದಾಗಿ ಚಾಪ್ ಮಾಡಬೇಕಾದ್ರೆ ನೋಡಿ ಹೀಗೆ ಚಾಪ್ ಕೂಡ ಮಾಡ್ಬೋದು ನೀವು. ನೋಡಿ ಇವಾಗ ಚಾಪಿಂಗ್ ಎಲ್ಲ ರೆಡಿ ಆಗಿದೆ. ಒಂದು ಸೈಡ್ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಬಟರ್ ಇದ್ದರೆ ಬಟರ್ ಕೂಡ ನೀವು ಆ್ಯಡ್ ಮಾಡ್ಬೋದು. ಎಣ್ಣೆಗೆ ನಾನು ಚಾಪ್ ಮಾಡಿದ ನೀರುಳ್ಳಿಯನ್ನು ಸೇರಿಸಿದ್ದೀನಿ. ಜಾಸ್ತಿ ಕೆಂಪು ಮಾಡಲಿಕ್ಕಿಲ್ಲ, ಸ್ವಲ್ಪ ಫ್ರೈ ಮಾಡಲಿಕ್ಕಿದು ಅಷ್ಟೇ. ಸ್ವಲ್ಪ ಫ್ರೈ ಆಗಿದ್ದೆ ಇದು ಎಣ್ಣೆಯಲ್ಲಿ. ಇದಕ್ಕೆ ನಾವು ಪ್ಯೂರಿ ಮಾಡಿದ ಟೊಮೆಟೊವನ್ನು ಆ್ಯಡ್ ಮಾಡೋಣ. ಅದರೊಂದಿಗೆ ಸ್ವಲ್ಪ ಗ್ರೀನ್ ಚಿಲ್ಲೀಸ್ ಕೂಡ ನಾನು ಹಾಕಿದ್ದೀನಿ. ಗ್ರೀನ್ ಚಿಲ್ಲೀಸ್ ಹಾಗೂ ಕೊತ್ತಂಬರಿ ಗ್ರೈಂಡ್ ಮಾಡಿದ್ದೀನಿ ನೋಡಿ, ಅದನ್ನು ಸ್ವಲ್ಪ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಕೆಂಪಾಗಿದೆ ನೋಡಿ, ಟೊಮೆಟೊ ಎಲ್ಲ ಫ್ರೈ ಆಗಿದೆ ಒಳ್ಳೆ ರೀತಿ. ಈ ರೀತಿ ಫ್ರೈ ಆಗಬೇಕು. ಆಯಿಲೆಲ್ಲ ಮೇಲೆ ಬಂದಿದೆ. ಈ ಟೈಮಲ್ಲಿ maggi ಮಸಾಲೆ ಇರುತ್ತೆ ನೋಡಿ, ಅದನ್ನು ಹಾಕಿದ್ದೀನಿ ನಾನು. ಮ್ಯಾಗಿಯಲ್ಲಿ ಮಸಾಲೆ ಬರುತ್ತೆ ನೋಡಿ, ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೆ, ಅದನ್ನೇ ಹಾಕಿದ್ದೀನಿ. ಇಲ್ಲಿ ನಾನು ಸ್ಪೈಸಿ maggi ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಸ್ವಲ್ಪ ಇದಕ್ಕೆ ರೆಡ್ ಚಿಲ್ಲಿ ಪೌಡರ್ ಇರುತ್ತೆ ನೋಡಿ, ಅದನ್ನು ಆ್ಯಡ್ ಮಾಡ್ಬೋದು. ಹಾಗೂ maggi ನಾವು ಇನ್ನೊಂದು ಕಡೆ ಬೇಯಿಸ್ಲಿಕ್ಕೆ ಇಟ್ಟಿದ್ದೀವಿ ನೋಡಿ, ಅದರದ್ದೇ ಬಿಸಿ ನೀರು ತೆಗೆದು ಸ್ವಲ್ಪ ಇದಕ್ಕೆ ಹಾಕಿದ್ದೀನಿ ನಾನು, ಒಂದು ಕಪ್ಪಷ್ಟು ಸೇರಿಸಿದ್ದೀನಿ. ಇವಾಗ ಇದಕ್ಕೆ ನಾನಿಲ್ಲಿ ಕ್ರೀಮಿ ಚೀಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದಾದ್ರೂ ಬೇರೆ ಇದೆ ಆದರೆ ಅದನ್ನು ಕೂಡ ಹಾಕ್ಬೋದು. ಕ್ರೀಮಿ ಚೀಸ್ ಸ್ಪ್ರೆಡ್ ಇರುತ್ತೆ ನೋಡಿ, ಅದನ್ನು ಹಾಕಿದರೆ ಚೆನ್ನಾಗಾಗುತ್ತೆ. ಎರಡು ಚಮಚದಷ್ಟು ಹಾಕಿದ್ದೀನಿ. ಇವಾಗ ನೋಡಿ ಸಾಸ್ ರೆಡಿಯಾಗಿದೆ. ಇದು ಮ್ಯಾಗಿಗೆ ಹಾಕುವಂಥ ಸಾಸ್ ನೋಡಿ, ತುಂಬ ಸೂಪರಾಗಿದೆ ಅಲ್ವಾ. ಇವಾಗ ಇನ್ನೊಂದು ಸೈಡ್ ಮ್ಯಾಗಿ ನಾವು ಬೇಯಿಸ್ಲಿಕ್ಕೆ ಇಟ್ಟಿದ್ದೀವಿ ನೋಡಿ, ಪರ್ಫೆಕ್ಟಾಗಿದೆ. ತುಂಬ ನೀರು ನೀರು ಕೂಡ ಇರಬಾರ್ದು. ಇವಾಗ ಇದನ್ನು ಇದಕ್ಕೆ ಆ್ಯಡ್ ಮಾಡೋಣ. ಆ್ಯಡ್ ಮಾಡಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ.
ಹೆಚ್ಚಾಗಿ ಮಸಾಲದಲ್ಲೇ ಉಪ್ಪಿನಂಶ ಇರುತ್ತೆ, ನೀವು ಬೇಕಿದ್ರೆ ಸ್ವಲ್ಪ ನೋಡಿಕೊಂಡು ಆಮೇಲೆ ಬೇಕಿದ್ರೆ ಉಪ್ಪನ್ನು ಆ್ಯಡ್ ಮಾಡಿ. ಓಕೆ, ಸರಿಯಾಗಿ ಮಿಕ್ಸ್ ಮಾಡಿ. ತುಂಬ ಚೀಸಿಯಾಗಿ ನೆಕ್ಸ್ಟ್ ಸ್ಪೈಸಿಯಾಗಿ ಚೆನ್ನಾಗಾಗುತ್ತೆ ಇದು. ಒಮ್ಮೆ ನೀವು ಟ್ರೈ ಮಾಡಿ. ಯಾರಿಗೆಲ್ಲ ಸ್ಪೈಸಸ್ ಸ್ವಲ್ಪ ಕಮ್ಮಿ ನೋಡಿ, ಅವರು ಕಮ್ಮಿ ಹಾಕಿದರೆ ಆಯಿತು. ಓಕೆ ನೋಡಿ, ಇವಾಗ ರೆಡಿಯಾಗಿದೆ ಇದು. ಇಷ್ಟೇ ಮಾಡಲಿಕ್ಕಿರೋದು, ಸಿಂಪಲ್ ಆಗಿರುತ್ತೆ ಹಾಗೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡಿ. ಎಷ್ಟೊಂದು ಸಾಸಿ ಸಾಸಿಯಾಗಿ ಕಾಣ್ತಾ ಉಂಟಿದು ನೋಡ್ಬೋದು. ತಿನ್ನಲಿಕ್ಕೆ ಅಷ್ಟೇ ಸೂಪರಾಗಿರುತ್ತೆ. ಮನೇಲಿ ಎಲ್ಲರೂ ಕೂಡ ತಿಂದು ನಿಮ್ಮನ್ನು ಹೊಗಳುವುದಂತೂ ಗ್ಯಾರಂಟಿ. ಯಾವಾಗಲೂ ನಾವು ಒಂದೇ ರೀತಿ ಮ್ಯಾಗಿ ಮಾಡ್ತೀವಲ್ವ, ಇದನ್ನು ಕೂಡ ನೀವು ಮಾಡ್ಬೋದು. ಬೇಕಿದ್ದರೆ ನೀವು ಎಗ್ಗನ್ನು ಕೂಡ ಫ್ರೈ ಮಾಡಿ ಇದಕ್ಕೆ ಆ್ಯಡ್ ಮಾಡ್ಬೋದು, ಚೆನ್ನಾಗಾಗುತ್ತೆ. ಓಕೆ, ನಾನಂತೂ ಜಟ್ಪಟಾಗಿ ಇದನ್ನು ರೆಡಿ ಮಾಡಿದೆ. ನೀವು ಕೂಡ ಈಗಲೇ ಕಿಚನಿಗೆ ಹೋಗಿ ಜಟ್ಪಟಾಗಿ ಇದನ್ನು ರೆಡಿ ಮಾಡಿ. ಹಾಗೂ ಮನೆಯಲ್ಲಿ ಎಲ್ಲರೂ ಕೂಡ ಇವಾಗ ಬಿಸಿ ಬಿಸಿಯಾಗಿ ಇದನ್ನು ಎಂಜಾಯ್ ಮಾಡಿ. ಹಾಗೂ ಈ ರೆಸಿಪಿಯನ್ನು ಎಲ್ಲರೊಂದಿಗೆ ಶೇರ್ ಮಾಡಿ. ಈ ಚಾಪರ್ ತುಂಬ ಈಸಿ ಮೇಂಟೈನ್ ಮಾಡಿಡಲು, ಕ್ಲೀನ್ ಮಾಡಿ ನೀವು ಇಟ್ಟರೆ ಆಯಿತು. ಹಾಗೂ ಇದು ಬೇಕಿದ್ದರೆ ನಾನು ಟ್ಯಾಗ್ ಕೂಡ ಮಾಡಿದ್ದೀನಿ. ಇಂಥದ್ದೆಲ್ಲ ಮನೆಯಲ್ಲಿದ್ದರೆ ನಮ್ಮ ಅಡುಗೆ ಕೂಡ ತುಂಬ ಈಸಿಯಾಗಿ ಆಗಿ ಹೋಗುತ್ತೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.